Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಬಾಳೆಕಾಯಿ, ಶಾನ್ ಬಾಳೆಕಾಯಿದು ಒಂದು ಪಲ್ಯ ಮಾಡಿ ತೋರಿಸ್ತೀನಿ. ಸ್ವಲ್ಪ ಡಿಫ್ರೆಂಟ್ ಟೈಪ್ ಇದು. ನಮಗೆ ಈ ಬಾಳೆಕಾಯಿ ತುಂಬ ಅಂದರೆ ತುಂಬ ಪ್ರಯೋಜನ ಫ್ರೆಂಡ್ಸ್. ಕೇರಳದಲ್ಲೆಲ್ಲ ಮಕ್ಕಳಿಗೆ ಸಹ ಇದನ್ನು ಒಣಗಿಸಿ ಪೌಡ್ರ್ ಮಾಡಿ ಫುಡ್ಡಾಗಿ ಸಿರ್ಲ್ಯಾಕ್ ಬದಲಿಗೆ ಇದನ್ನೇ ಎಣ್ಣೆಯಲ್ಲಿ ನೀರಲ್ಲಿ ಬೇಯಿಸಿ ಇದನ್ನೇ ತಿನ್ನಿಸ್ತಾರಂತೆ ಹಾಲು ಮಿಕ್ಸ್ ಮಾಡಿ. ಅಷ್ಟು ಒಳ್ಳೇದು ಫ್ರೆಂಡ್ಸ್ ನಮಗೆ. ಮಲಬದ್ಧತೆಗೂ ಒಳ್ಳೆಯದು, ಜೀರ್ಣಕ್ರಿಯೆಗೂ ಒಳ್ಳೆಯದು ಫ್ರೆಂಡ್ಸ್, ಮೆದುಳಿನ ಆರೋಗ್ಯಕ್ಕೂ ಒಳ್ಳೆಯದು, ಕರುಳಿಗೆ ಸಹ ಒಳ್ಳೆಯದಂತೆ ಫ್ರೆಂಡ್ಸ್. ಹೃದಯದ ಆರೋಗ್ಯ, BP, sugar ಇದಕ್ಕೆಲ್ಲ ಸಹ ಒಳ್ಳೆಯದು ಫ್ರೆಂಡ್ಸ್. ನರಗಳ ಬಿಗಿ ಒಂಥರ ಟೈಟಾಗಿರ್ತದೆ ಫ್ರೆಂಡ್ಸ್ ನಮಗೆ ಒಂದು 60 ವರ್ಷ ಆಗುವಾಗ, ಅದೆಲ್ಲ ಸಡ್ಲಾಗಿ ಸಹ ಒಳ್ಳೆಯದಂತೆ ಇದು. ಸೋಡಿಯಂ, ಮೆಗ್ನೀಷಿಯಂ, ಕ್ಯಾಲ್ಶಿಯಂ ಇಂಥದ್ದೆಲ್ಲ ಸಹ ಉಂಟು ಫ್ರೆಂಡ್ಸ್ ಬಾಳೆಕಾಯಲ್ಲಿ. ಅಷ್ಟು ಒಳ್ಳೇದು ನಮ್ಗೆ ಆರೋಗ್ಯಕ್ಕೆ. ಹಾಗೆ ಇಂಥ ಅಷ್ಟು ಒಳ್ಳೆ ಆರೋಗ್ಯಕರವಾದ ಬಾಳೆಕಾಯಿನ ಆಗಾಗ ನಮ್ಮ ಫುಡ್ಡಲ್ಲಿ ಯೂಸ್ ಮಾಡ್ತಾಯಿದ್ರೆ ಭಾರಿ ಒಳ್ಳೇದು ಫ್ರೆಂಡ್ಸ್. ಇದನ್ನೀಗ ಫಸ್ಟು ಸಿಪ್ಪೆ ತಕ್ಕೊಂಡು ಹೋಳು ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೋಳು ಮಾಡಿ ಸ್ವಲ್ಪ ಮೆಣಸು ನೋಡಿ, ಅರಿಶಿನ, ಉಪ್ಪು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಹೀಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಕೊಂಡು ಬಿಡುವ ಫ್ರೆಂಡ್ಸ್. ಫ್ರೆಂಡ್ಸ್, ಬಾಣಲೆ ಒಂಚೂರು ಎಣ್ಣೆ ಹಾಕೊಂಬ ಫ್ರೆಂಡ್ಸ್. ಒಂದು ಅರ್ಧ ಟೀ ಸ್ಪೂನ್ ಹಾಕಷ್ಟು ಬಡೆ ಸೊಪ್ಪು ಹಾಕಂತ ಇದ್ದೆ. ಜಜ್ಜಿಟ್ಕೊಂಡ ಬೆಳ್ಳುಳ್ಳಿ ಹಾಕಂತ ಇದ್ದೆ. ಒಂದು ಗಂಟೆ ಆಯ್ತು ನೆನೆಸಿಟ್ಕೊಂಡು ಉಪ್ಪು, ಅರಿಶಿನ, ಮೆಣಸು ನೋಡಿ ಇದನ್ನು ಹಾಕಂತ ಇದ್ದೆ. ಫ್ರೆಂಡ್ಸ್, ಸಣ್ಣ ಬೆಂಕಿಯಲ್ಲಿ ರೋಸ್ಟ್ ಮಾಡ್ತಾ ಇಕ್ಕೊಂಬ ಇದನ್ನು. ಹಾಗಾಗಿ ಮಚ್ಚುತ್ತಾ ಇದ್ದರೆ ಸರಿ. ಬೇಯುವಾಗ ಸ್ವಲ್ಪ ಗೋಲ್ಡನ್ ಕಲರ್ ಬರುವಾಗ ಕೆಳಗಿಳಿಸ್ಕೊಂಡ್ರೆ ಸರಿ. ರೋಸ್ಟ್ ಮಾಡಿ ಆ ಲಾಸ್ಟ್ ತೋರಿಸ್ತೇನೆ ನಾನು ಮತ್ತೆ. ಫ್ರೆಂಡ್ಸ್, ಬೇವಿನೆಲ್ಲ ಎಷ್ಟು ತುಂಬ ಹಾಕೊಂಡ್ರೆ ನಮಗೆ ಒಳ್ಳೇದಲ್ಲ, ಹಾಗೆ ಸಣ್ಣ ಕತ್ತರಿಸಿ ಹಾಕಿ ಬಿಡ್ತಾ ಇದ್ದೆ. ಇಡೀ ಹಾಕಿದರೆ ಖಂಡಿತ ಹೆಕ್ಕಿ ಬದಿಗಿಡ್ತಾರೆ ಫ್ರೆಂಡ್ಸ್, ತುಂಬ ನಮಗೆ ಲಾಸ್. ಅದರಿಂದ ಒಂದು ಬೇವಿನೆಲ್ಲ ನಮ್ಮ ಜೀವದೊಳಗೆ ಹೋದರೆ ನಮ್ಮ ಕೂದಲಿಗಾಗಲಿ ಒಂದು ಕಣ್ಣಿಗಾಗಲಿ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಹಾಗೆ ಸಣ್ಣ ಕತ್ತರಿಸಿ ಹಾಕಿ ಬಿಡಬೇಕು. ಇದನ್ನು ಸಣ್ಣ ಬೆಂಕಿಯಲ್ಲಿ ರೋಸ್ಟ್ ಮಾಡ್ತಾ ಇರುವ. ಈಗ ಬೌಲ್ ಟ್ರಾನ್ಸ್ಫರ್ ಮಾಡಿ ಲಾಯಕ್ ರೋಸ್ಟ್ ಆಗಿದೆ. ಈಗ ನೋಡುವಾಗ ಬೆಂದರೆ ಸಾಕು ಫ್ರೆಂಡ್ಸ್. ಇನ್ನು ನಿಮ್ಗೆ ರೋಸ್ಟ್ ಹಾಕಿದ್ರೆ ಇನ್ನೊಂಚೂರು ರೋಸ್ಟ್ ಮಾಡ್ಕೊಳ್ಬೋದು ಬೇಕಾದ್ರೆ. ಎಣ್ಣೆ ಕಡಿಮೆ ಆದರೆ ಇನ್ನೊಂಚೂರು ಪುನಃ ಫ್ರೈ ಮಾಡುವಾಗ ಒಂಚೂರು ಹಾಕ್ಕೊಳ್ಬೋದು. ನಾನು ಒಳ್ಳೆ ತೆಂಗಿನೆಣ್ಣೆ ಹಾಕೊಂಡಿದ್ರಿಂದ ಒಳ್ಳೆ ಪರಿಮಳ ಇತ್ತು ಫ್ರೆಂಡ್ಸ್. ಹಾಗೆ ತೆಂಗಿನೆಣ್ಣೆ ನೋಡಿ ಬೇವಿನೆಲ್ಲ ಹಾಕಿದೆ ಎಲ್ಲಿ ತೋರದೇ ಇಲ್ಲ ನೋಡಿ, ಎಲ್ಲ ಹೀಗೆ ಸಣ್ಣ ಕತ್ತರಿಸಿ ಹಾಕಿಬಿಟ್ರೆ ನಮ್ಮ ಹೊಟ್ಟೆಗೆ ಹೋಗಿಬಿಡುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬಾಳೆಕಾಯಿ ಪಲ್ಯ ರೆಡಿಯಾಗಿದೆ. ಬಾಳೆಕಾಯಿ ರೋಸ್ಟ್ ರೆಡಿಯಾಗಿದೆ. ಹೈ ಕ್ಲಾಸ್ ಟೇಸ್ಟ್, ಬೆಳ್ಳುಳ್ಳಿ ಪರಿಮಳ ಎಲ್ಲ, ಬಡೆ ಸೊಪ್ಪು ಹಾಕಿ ಒಂದು ಹೊಸ ನಮ್ಮನೆ ಟೇಸ್ಟ್ ಸಹ ಬಂದಿದೆ ಫ್ರೆಂಡ್ಸ್. ಅದಕ್ಕೆ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.